ಕೆಲವೊಬ್ಬರಿಗೆ ಡ್ಯಾಂಡ್ರಫ್ ಆಗ್ತಾ ಇರ್ತದೆ, ಕೆಲವೊಬ್ಬರು ತಲೆ ಕೂದಲು ಉದುರ್ತಾ ಇರ್ತದೆ, ಕೂದಲು ಕಟ್ಟಾಗ್ತಾ ಇರ್ತದೆ, ಕೂದಲು ಬೆಳ್ಳಗಾಗ್ತಾ ಇರ್ತದೆ. ಅನ್ನವಹ, ಪ್ರಾಣವಹ, ಉದಕವಹ, ರಸವಹ, ರಕ್ತವಹ, ಮಾಂಸವಹ ಹಾಗೂ ಮೇಧವಹ, ಅಸ್ಥಿವಹ, ಶುಕ್ರವಹ, ವಾತವಹ, ಪಿತ್ತವಹ, ಕಫವಹ ಸ್ರೋತಸ್ಸು ಅಂಥೇಳಿ ತಲೆಯ ಕೂದಲಿನಲ್ಲಿ ಈ ಎಲ್ಲ ಸಮಸ್ಯೆಗಳು ಬರಲಿಕ್ಕೆ ಮೂಲ ಕಾರಣಗಳೇನು ಅಂತ ಹೇಳಿದ್ರೆ,
ಬಿ ಪಿ, ಶುಗರು, ಮಲಮೂತ್ರ ವಿಸರ್ಜನೆ ಯಾವುದು ಕ್ಲಿಯರ್ ಆಗ್ತಾ ಇರಲಿಲ್ಲ.
ನನಗೆ ಶುಗರು, ಬಿ ಪಿ ಎಲ್ಲ ಇತ್ತು.
ಕೈ ನೋವು ಜಾಸ್ತಿ ಇತ್ತು.
ಕೂಡ ಸೋರಿಯಾಸಿಸ್ ಅನ್ನೋ ಕಾಯಿಲೆ ಇತ್ತು.
ನನಗೆ ಬ್ಯಾಕ್ ಪೇನ್ ಜಾಸ್ತಿ ಇತ್ತು.
ಸುಮಾರು ಹತ್ತು ಹದಿನೈದು ವರ್ಷದಿಂದ ಪೈಲ್ಸ್ ಇತ್ತು.
ಇದಕ್ಕಿದ್ದಂಗೆ ಕಿಡ್ನಿಯಲ್ಲಿ ಪ್ರಾಬ್ಲಮ್ ಆಗಿ ಕ್ರಿಯೇಟಿನ್ ಲೆವೆಲ್ ರೈಸ್ ಆಗಿಬಿಟ್ಟಿತ್ತು.
ಗ್ಯಾಸ್ಟ್ರಿಕ್ ಆಸಿಡ್ ರಿಫ್ಲಕ್ಸ್ ಅಂತ ಪ್ರಾಬ್ಲಮ್ ಇತ್ತು.
ಪಿತ್ತಕೋಶದಲ್ಲಿ ಕಲ್ಲಿನ ಪ್ರಾಬ್ಲಮ್ ಇತ್ತು.
ಏಯ್ಟಿ ಪರ್ಸೆಂಟ್ ಕ್ಯೂರ್ ಆಗಿದೆ.
ಫಿಫ್ಟಿ ಪರ್ಸೆಂಟ್ ಇಂಪ್ರೂವ್ ಆಗಿದೆ. ಫುಲ್ ನೈಂಟಿ ಪರ್ಸೆಂಟ್ ಕಮ್ಮಿ ಆಗಿದೆ.
ಏಯ್ಟಿ ಪರ್ಸೆಂಟ್ ಪಾಸ್ ಆಗಿದೆ.
ನಮ್ಮಲ್ಲಿ ಟ್ರೀಟ್ಮೆಂಟ್.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ತಲೆ ಕೂದಲಿನ ಸಮಸ್ಯೆಗೆ ಪರಿಹಾರಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ತಲೆ ಕೂದಲಿನಲ್ಲಿ ಎಂತಹ ಸಮಸ್ಯೆಗಳು ಬರ್ತವೆ? ಕೆಲವೊಬ್ಬರಿಗೆ ಡ್ಯಾಂಡ್ರಫ್ ಆಗ್ತಾ ಇರ್ತದೆ, ಕೆಲವೊಬ್ಬರು ತಲೆ ಕೂದಲು ಉದುರ್ತಾ ಇರ್ತದೆ, ಕೆಲವೊಬ್ಬರಿಗೆ ಮಧ್ಯೆ ಮಧ್ಯೆ ಸೀಳ್ತಾ ಇರ್ತದೆ, ಕೂದಲು ಕಟ್ಟಾಗ್ತಾ ಇರ್ತದೆ ಅರ್ಧಕ್ಕೆ, ಆಮೇಲೆ ಕೂದಲು ಬೆಳ್ಳಗಾಗ್ತಾ ಇರ್ತದೆ, ನೆರೆ ಕೂದಲಿನ ಸಮಸ್ಯೆ ಅಂತ ಹೇಳ್ತಾರೆ. ಇನ್ನು ಕೆಲವು ಜನರಿಗೆ ಅಲೋಪೇಶಿಯಾ ಸಮಸ್ಯೆ, ಅಂದರೆ ತಲೆ ಕೂದಲೆಲ್ಲ ಉದುರಿ ಬಾಲ್ಡ್ ಹೇರ್ ಆಗಿಬಿಡ್ತದೆ, ಬಾಂಡ್ಲಿ ತಲೆ ಅಂತ ಹೇಳ್ತಾರೆ ಅದಕ್ಕೆ. ಇಂತಹ ಎಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರವನ್ನ ಇವತ್ತಿನ ದಿನ ನೋಡೋಣ. ಆದ್ಮೇಲೆ ತಲೆಯ ಕೂದಲಿನಲ್ಲಿ ಈ ಎಲ್ಲ ಸಮಸ್ಯೆಗಳು ಬರಲಿಕ್ಕೆ ಮೂಲ ಕಾರಣಗಳೇನು ಅಂತ ಹೇಳಿದ್ರೆ, ನಮ್ಮ ಜೀವನ ಮತ್ತು ಆಹಾರ ಪದ್ಧತಿ. ಜೀವನ ಕ್ರಮದಲ್ಲಿ ನಾವು ಮುಖ್ಯವಾಗಿ ತಪ್ತಾ ಇರ್ತ ತಪ್ತಾ ಇರ್ತಕ್ಕಂಥದ್ದು ಮುಖ್ಯವಾಗಿರ್ತಕ್ಕಂಥ ಕಾರಣ. ಏನು ತಪ್ಪಿದೆ ನಾವು ಜೀವನ ಕ್ರಮದಲ್ಲಿ? ತುಂಬ ತಡವಾಗಿ ಮಲಗೋದು, ಬೆಳಗ್ಗೆ ತಡವಾಗಿ ಏಳೋದು ಹಾಗೂ ವ್ಯಾಯಾಮ ರಹಿತವಾಗಿರ್ತಕ್ಕಂಥ ಜೀವನ ಕ್ರಮ. ಯಾವುದೂ ದೈಹಿಕವಾಗಿರ್ತಕ್ಕಂಥ ಶ್ರಮನೇ ಇಲ್ಲ. ದೇಹಕ್ಕೆ ಸರಿಯಾದ ರೀತಿಯಲ್ಲಿ ಫಿಸಿಕಲ್ ವರ್ಕ್ ಅಂತ ಹೇಳ್ತಾರೆ, ದೈಹಿಕ ಕೆಲಸ ಅದಿತ್ತು ಅಂತ ಹೇಳಿದ್ರೆ ಶರೀರದಲ್ಲಿರುವ ಎಲ್ಲ ನಾಡಿಗಳು, ಸ್ರೋತಸ್ಸುಗಳು ಶುದ್ಧವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿರ್ತವೆ. ಶರೀರದಲ್ಲಿ ಪ್ರಮುಖವಾಗಿ ಗಂಡು ಮಕ್ಕಳಲ್ಲಿ ಹದಿಮೂರು ಬಗೆಯ ಸ್ರೋತಸ್ಸುಗಳನ್ನು, ಹೆಣ್ಮಕ್ಳಲ್ಲಿ ಹದಿಮೂ ಹದಿನೈದು ಬಗೆಯ ಸ್ರೋತಸ್ಸುಗಳನ್ನು ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಉಲ್ಲೇಖಿಸ್ತಾರೆ. ಅವುಗಳು ಯಾವುವು ಅಂತ ಹೇಳಿದ್ರೆ ಅನ್ನವಹ, ಪ್ರಾಣವಹ, ಉದಕವಹ, ರಸವಹ, ರಕ್ತವಹ, ಮಾಂಸವಹ ಹಾಗೂ ಮೇಧವಹ, ಅಸ್ಥಿವಹ, ಶುಕ್ರವಹ ಸ್ರೋತಸ್ಸು, ವಾತವಹ, ಪಿತ್ತವಹ, ಕಫವಹ ಸ್ರೋತಸ್ಸು ಅಂಥೇಳಿ ಹೀಗೆ ಆ ಸ್ರೋತಸ್ಸುಗಳನ್ನ ಹೆಸರಿಸ್ತಾರೆ. ಹೆಣ್ಣು ಮಕ್ಕಳಲ್ಲಿ ಈ ಸ್ರೋತಸ್ಸುಗಳ ಜೊತೆಗೆ ಸ್ತನ್ಯವಹ, ಆರ್ತವಹ ಸ್ರೋತಸ್ಸುಗಳು ಅಂತ ಇರ್ತವೆ. ಹೀಗೆ ಈ ಸ್ರೋತಸ್ಸುಗಳು ಅಂತ ಹೇಳಿದ್ರೆ ಮಾರ್ಗಗಳು. ಈ ಮಾರ್ಗಗಳಲ್ಲಿ ಏನಾಗ್ತದೆ, ಅವರೋಧಗಳು ಉಂಟಾಗ್ತವೆ, ಬ್ಲಾಕೇಜಸ್ಗಳು ಉಂಟಾಗ್ತವೆ. ಆ ಬ್ಲಾಕೇಜಸ್ಗಳು ಉಂಟಾದಾಗ ಅಲ್ಲಿ ಸಂಚಾರ ವ್ಯವಸ್ಥೆಗೆ ತೊಂದರೆ ಆದಾಗ ನಮ್ಮ ಕೂದಲಿಗೆ ಬೇಕಾಗಿರುವ ಪೋಷಕ ಸತ್ವಗಳಾಗಿರ್ಬೋದು, ಪ್ರಾಣಶಕ್ತಿಯಾಗಿರ್ಬೋದು, ಅದು ಸರಿಯಾಗಿ ದೊರಕದೆ ಅದರಿಂದ ನಮ್ಮ ಕೂದಲಿನ ಜೀವಕೋಶಗಳಲ್ಲಿ ಏನಾಗ್ತದೆ? ವೀಕ್ನೆಸ್ ಆಗ್ತದೆ. ಆವಾಗ ಅವು ಬುಡ ಸಮೇತ ಉದುರ್ಬೋದು, ಅಥವಾ ಅಲ್ಲಿ ರಕ್ತ ಸಂಚಾರ ಆಗದೆ ಡ್ಯಾಂಡ್ರಫ್ ಆಗ್ಬೋದು, ತಲೆ ಕೂದಲಿಗೆ ಶಕ್ತಿ ಕೊರತೆ ಉಂಟಾಗಿ ಅವು ಸೀಳ್ಬೋದು, ಕಟ್ಟಾಗ್ಬೋದು, ನೆರೆ ಕೂದಲಿನ ಸಮಸ್ಯೆ ಬರ್ಬೋದು, ಮೆಲನಿನ್ ಅನ್ನೋ ಒಂದು ಪಿಗ್ಮೆಂಟ್ ಸರಿಯಾಗಿ ಅದಕ್ಕೆ ತಾಗದೇ ಇದ್ದಾಗ ಕೂದಲು ಬೆಳ್ಳಗಾಗುತ್ತೆ. ಹಾಗಾಗಿ ಈ ಒಂದು ಸಮಸ್ಯೆಗೆ ಮೂಲ ಕಾರಣ ಏನು? ಕೂದಲಿಗೆ ಬೇಕಾಗಿರೋ ಪೋಷಕ ಸತ್ವಗಳ ಕೊರತೆ, ಜೀವಸತ್ವದ ಕೊರತೆ ಹಾಗೂ ಸರ್ಕ್ಯುಲೇಷನ್ನ ಕೊರತೆ, ಆಮ್ಲಜನಕದ ಕೊರತೆ, ಜೀವ ಆ ಒಂದು ಶಕ್ತಿ ಅಂತ ಕರೀತಾರೆ, ಪ್ರಾಣವಾಯು ಅಂತ ಕರೀತಾರೆ ಅದಕ್ಕೆ. ಇವೆಲ್ಲ ಕೊರತೆಗಳಿಂದ ಅಲ್ಲಿ ಟಾಕ್ಸಿಸಿಟಿ ಜಾಸ್ತಿ ಆಗುತ್ತೆ. ಆ ಟಾಕ್ಸಿಸಿಟಿನೇ ಇವೆಲ್ಲ ಕೂದಲಿನ ಸಮಸ್ಯೆಗೆ ಮೂಲ ಕಾರಣ ಆಗ್ತದೆ. ನಾವು ಇದನ್ನೆಲ್ಲ ಬಿಟ್ಟು ಕೇವಲ ಒಂದು ಯಾವುದೋ ಒಂದು ಹೇರ್ ಆಯಿಲನ್ನು ಹಚ್ಕೊಂಡು ನಮ್ಮ ಕೂದಲನ್ನು ಚೆನ್ನಾಗಿ ಬರೆಸ್ಕೊಳ್ತೇವೆ ಅಂತ ನಾವು ಲೆಕ್ಕ ಹಾಕಿದರೆ ನಮ್ಮ ಲೆಕ್ಕಾಚಾರ ಕಂಪ್ಲೀಟಾಗಿ ವೈಜ್ಞಾನಿಕ ಒಂದು ವಿಚಾರಗಳಿಗೆ ದೂರ ಆಗ್ತದೆ, ವಿರೋಧ ಆಗ್ತದೆ, ಅದು ನಮ್ಮ ವಿಚಾರ ತಪ್ಪಾಗ್ತದೆ. ಅದಕ್ಕಾಗಿ ನಾವೇನು ಮಾಡಬೇಕು? ಇವೆಲ್ಲ ಶುದ್ಧೀಕರಣ ಮಾಡಬೇಕಂದ್ರೆ ಆಹಾರ ಕ್ರಮದಲ್ಲಿ, ಜೀವನ ಕ್ರಮದಲ್ಲಿ ಸರಿಯಾಗಿ ನಾವು ಫಾಲೋ ಮಾಡಬೇಕು, ವ್ಯಾಯಾಮ ಮಾಡಲೇಬೇಕು. ಅಂದರೆ ಸರ್ಕ್ಯುಲೇಷನ್ ಆಗ್ತದೆ. ನೋಡ್ರಿ, ಕಬ್ಬಣ ಇಟ್ಟರೆ ತುಕ್ಕಿಡಿತದೆ. ನಾವು ಮನುಷ್ಯರು ಈ ದೇಹವನ್ನು ಸರಿಯಾಗಿ ಬಳಸ್ತಿದ್ರೆ ನಮ್ಮ ದೇಹನೂ ತುಕ್ಕಿಡಿತದೆ. ಆ ತುಕ್ಕಿಡಿಯುವ ಒಂದು ಅಂಶನೇ ಈ ಕೂದಲು ಉದುರೋದು ಅಂತ ಇಂಥ ಬೇರೆ ಬೇರೆ ಎಲ್ಲ ಸಮಸ್ಯೆಗಳು ಬರೋದು. ಸರ್ವ ಸಮಸ್ಯೆಗಳಿಗೂ ಶರೀರದ ಕ್ರಿಯಾಶಕ್ತಿಯಲ್ಲಿ ತೊಂದರೆ ಉಂಟಾಗೋದೇ ಮೂಲ ಕಾರಣ. ಹಾಗಾಗಿ ಅಟ್ಲೀಸ್ಟ್ ಒಬ್ಬ ಮನುಷ್ಯ ಒಂದು ತಾಸಾದರೂ ಏನು ಮಾಡಬೇಕು? ಯೋಗಾಸನಗಳನ್ನು ಅಭ್ಯಾಸ ಮಾಡಬೇಕು. ಅದರಲ್ಲಿ ಸೂರ್ಯ ನಮಸ್ಕಾರ, ಮಂಡೂಕಾಸನ, ವಕ್ರಾಸನ, ಹಲಾಸನ, ಶೀರ್ಷಾಸನ, ಇವೆಲ್ಲ ಆಸನಗಳು ಕೂದಲುದುರುವ ಸಮಸ್ಯೆಗಳಿಗೆ ಶಾಶ್ವತವಾಗಿರ್ತಕ್ಕಂಥ ಪರಿಹಾರವನ್ನು ಒದಗಿಸ್ತವೆ. ನೋಡಿ, ಸೂರ್ಯ ನಮಸ್ಕಾರ ಮಾಡೋದು ಹೇಗೆ ಅಂತ ನೋಡ್ಕೊಂಬ.
ಹಾಗೆ ಮಂಡೂಕಾಸನ ಹೇಗೆ ಮಾಡೋದು, ವಕ್ರಾಸನ, ಆಮೇಲೆ ಹಲಾಸನ, ಸರ್ವಾಂಗಾಸನ, ಶೀರ್ಷಾಸನ, ಇವಿಷ್ಟೆಲ್ಲ ಆಸನಗಳು ಮಾಡಿದ ಮೇಲೆ ಕಪಾಲಭಾತಿ ಅಪಾನ ಮುದ್ರೆಯಲ್ಲಿ, ಆಮೇಲೆ ಅನುಲೋಮ ವಿಲೋಮ ಪ್ರಾಣಾಯಾಮ, ಎಡಗಡೆ ಉಸಿರು ತೆಗೆದುಕೊಂಡು ಬಲಗಡೆ ಬಿಡೋದು, ಬಲಗಡೆ ತೆಗೆದುಕೊಂಡು ಎಡಗಡೆ ಬಿಡೋದು, ಹೀಗೆ ಪ್ರಾಣಾಯಾಮ ಮಾಡೋದು. ಮತ್ತು ಭ್ರಾಮರಿ ಪ್ರಾಣಾಯಾಮ, ಹೀಗೆ ಪ್ರಾಣಾಯಾಮ ಮಾಡೋದ್ರಿಂದ ನಮ್ಮ ಜೀವಕೋಶಗಳಲ್ಲಿ ಚೈತನ್ಯ ಹೆಚ್ಚಿಗೆ ಆಗುತ್ತೆ. ಆವಾಗ ಮೆದುಳಿನ ಜೀವಕೋಶಗಳೆಲ್ಲವೂ ಕೂಡ ಕ್ರಿಯಾಶೀಲವಾಗಿ ತಲೆ ಕೂದಲರ ಸಮಸ್ಯೆಗೆ ಶಾಶ್ವತವಾದ ಪರಿಹಾರ ನಮಗೆ ಸಿಗ್ತದೆ. ಅದು ಒಂದೇ ದಿವಸದಲ್ಲಿ ಸತತವಾಗಿ ಇದನ್ನು ಮಾಡ್ತಾ ಹೋಗ್ಬೇಕು. ಮೂರು ತಿಂಗಳಾಗ್ಬೋದು, ಆರು ತಿಂಗಳಾಗ್ಬೋದು, ವರ್ಷ ಆಗ್ಬೋದು. ಪ್ರಾಮಾಣಿಕ ಪ್ರಯತ್ನ ಬಿಡಬಾರ್ದು. ಇದೇನಂತ ಹೇಳಿದ್ರೆ ಯಾವುದು ಸೈಡ್ ಎಫೆಕ್ಟ್ ಇಲ್ಲದೆ ಇರ್ತಕ್ಕಂಥದ್ದು, ದುಡ್ಡು ಖರ್ಚಾಗದೇ ಇರ್ತಕ್ಕಂಥದ್ದು. ಮತ್ತು ಈ ಕೂದಲಿನ ಸಮಸ್ಯೆಗಾಗಿ ನಾವು ಯೋಗ ಮಾಡೋಕ್ಕೆ ಶುರು ಮಾಡಿದ್ರೆ ಅದರ ಸೈಡ್ ಎಫೆಕ್ಟ್ ಏನಾಗ್ತದಂದ್ರೆ ನಮಗೆ ಜೀವನದಲ್ಲಿ ಬಿ ಪಿ, ಶುಗರು, ಕೊಲೆಸ್ಟ್ರಾಲು, ಚರ್ಮ ರೋಗಗಳು, ಯಾವ ರೋಗಗಳು ಬರೋದಿಲ್ಲ. ನೋಡಿ, ಇದು ಒಳ್ಳೆ ಸೈಡ್ ಎಫೆಕ್ಟನ್ನು ಕೊಡ್ತಕ್ಕಂಥದ್ದು ಯೋಗ. ಕೆಟ್ಟ ಸೈಡ್ ಎಫೆಕ್ಟನ್ನು ಯಾವುದರಿಂದ ನಾವು ಪಡಿತೇವೆ? ಒಂದು ಔಷಧಿ ತಗೊಂಡ್ರೆ ರಾಸಾಯನಿಕ ಔಷಧಿನ ಅದರಿಂದ ನೂರ ಎಂಟು ಆರೋಗ್ಯದ ಸಮಸ್ಯೆಗಳು ಬರ್ತವೆ. ಅದಕ್ಕಾಗಿ ಕೂದಲಿಗೆ ಸುಮಾರು ಜನ ಏನು ಮಾಡ್ತಾರೆ, ಟ್ರಾನ್ಸ್ಪ್ಲಾಂಟೇಷನ್ ಮಾಡಲಿಕ್ಕೆ ಅಂತೇಳಿ ಹೋಗ್ತಾರೆ. ಅದು ಬಹಳ ಅತ್ಯಂತ ಅಪಾಯಕಾರಿ. ಅದರಿಂದ ಎಷ್ಟೋ ಜನರಿಗೆ ಸ್ಕಾಲ್ಪ್ ಕ್ಯಾನ್ಸರ್ ಆಗಿದೆ. ಹಾಗೂ ತಲೆ ಕೂದಲು ಬೆಳ್ಳಗಾಗಿರೋದು ಕಪ್ಪಾಗಲಿಕ್ಕೆ ಅಂತೇಳಿ ಕಲರಿಂಗ್ ಮಾಡ್ತಾರೆ. ಅದಂತೂ ಕಣ್ಣಿನ ಸಮಸ್ಯೆಗೆ, ಮುಖದಲ್ಲಿ ಬಂಗ್ ಬರ್ತಲ್ಲ ಪಿಗ್ಮೆಂಟೇಷನ್ ಸಮಸ್ಯೆಗೆ, ಆಮೇಲೆ ಸ್ಕಿನ್ ಕ್ಯಾನ್ಸರ್ಗೆ, ಸ್ಕಾಲ್ಪ್ ಕ್ಯಾನ್ಸರ್ಗೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಆಗುತ್ತೆ. ಅದರ ಬದಲಾಗಿ ಒಳಗಿಂದನೇ ಕೂದಲು ಕಪ್ಪಾಗಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು? ನಿಂಬೆಹಣ್ಣಿನ ರಸ, ಕೊಬ್ಬರಿ ಎಣ್ಣೆ ಎರಡೂ ಮಿಕ್ಸ್ ಮಾಡಿಕೊಂಡು ಸಮ ಪ್ರಮಾಣದಲ್ಲಿ ತಲೆಗೆ ಹಚ್ಕೊಂಡು ಡೈಲಿ ತಲೆಗೆ ಹಚ್ಕೊಳ್ತಾ ಬನ್ನಿ. ವಾರಕ್ಕೊಂದ್ಸಲಿ ಅಥವಾ ಎರಡು ಸಲ ಸೀಗೆಕಾಯಿ, ಅಂಟೋಳಕಾಯಿಂದ ತಲೆ ತೊಳಿತಾ ಬನ್ನಿ. ಆ ಕೂದಲು ಬೆಳಗಾಗೋ ಸಮಸ್ಯೆ ನಿಮಗೆ ಒಂದು ಐದಾರು ತಿಂಗಳಲ್ಲಿ ಹೋಗ್ತದೆ. ರೂಟಿಂದನೇ ಕಪ್ಪಾಗ್ತಾ ಬರ್ತವೆ. ಮತ್ತೆ ಕಂಪ್ಲೀಟಾಗಿ ಬಾಂಡ್ಲಿ ತಲೆ ಇರ್ತದೆ ಅಂಥವ್ರು ಕೂದಲು ಉದುರ್ಲಿಕ್ಕೆ ಕಾರಣಗಳನ್ನು ತಿಳ್ಕೊಂಡ್ವಿ. ಯಾವ್ಯಾವ ಕಾರಣಗಳು? ದಿನಚರ್ಯ, ಆಹಾರಚರ್ಯ. ಆಹಾರದಲ್ಲಿ ನಾವು ಸ್ಪಷ್ಟವಾಗಿ ಏನಂತ ಹೇಳಿದ್ರೆ ಜಂಕ್ ಫುಡ್ಡು, ಫಾಸ್ಟ್ ಫುಡ್ಗಳನ್ನ ಬಿಡಬೇಕು. ಈ ಸಾಫ್ಟ್ ಡ್ರಿಂಕ್ಸ್ ಅಂತ ಹೇಳ್ತಾರಲ್ಲ, ಕೋಲ್ಡ್ ಡ್ರಿಂಕ್ಸ್, ಅವನ್ನೆಲ್ಲ ಬಿಡಬೇಕು. ಚಹಾ, ಕಾಫಿ ಅವೆಲ್ಲ ಬಿಡಬೇಕು. ಇದನ್ನೆಲ್ಲ ಬಿಟ್ಟಾಗ ಮಾತ್ರ ರಕ್ತ ಶುದ್ಧಿ ಆಗುತ್ತೆ, ಶರೀರದಲ್ಲಿ ಆ ಕೂದಲಿಗೆ ಬೇಕಾಗಿರ್ತಕ್ಕಂಥ ಜೀವಸತ್ವಗಳು ಸಿಗ್ತವೆ. ಮತ್ತೇನು ತಿನ್ನಬೇಕು? ಹಣ್ಣು, ತರಕಾರಿ, ಸೊಪ್ಪು, ಮೊಸರು, ಮಜ್ಜಿಗೆ, ಹಾಲು, ಬೆಣ್ಣೆ ಇಂಥವೆಲ್ಲ ಪದಾರ್ಥಗಳನ್ನು, ಜೀವಸತ್ವಗಳನ್ನು, ಕೂದಲಿಗೆ ಬೇಕಾಗಿರ್ತಕ್ಕಂಥ ಜೀವಸತ್ವಗಳನ್ನ ಒದಗಿಸ್ತಕ್ಕಂಥ ಪದಾರ್ಥ ತಿನ್ನಬೇಕು. ಡ್ರೈ ಫ್ರೂಟ್ಸ್ ತಿನ್ನಬೇಕು, ಮೊಳಕೆ ಕಾಳುಗಳನ್ನು ತಿನ್ನಬೇಕು. ಇಂತಹ ಒಂದು ಆಹಾರ ಪದಾರ್ಥಗಳಿಂದ ಶರೀರದಲ್ಲಿರುವ ಟಾಕ್ಸಿನ್ ಹೊರಗೋಗುತ್ತೆ, ಶರೀರದಲ್ಲಿ ನಮ್ಮ ಕೂದಲಿಗೆ ಬೇಕಾಗಿರುವ ಎಲ್ಲ ಜೀವಸತ್ವಗಳು ಸಿಗ್ತವೆ. ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು, ಬೂದು ಕುಂಬಳಕಾಯಿ ಜ್ಯೂಸ್ ಅಂತೂ the best ಕೂದಲು ಹೆಚ್ಚಾಗಲಿಕ್ಕೆ. ಅದನ್ನು ಕುಡಿಬೇಕು ಮೂರು ತಿಂಗಳು ಸತತವಾಗಿ. ಅದರಿಂದ ಹೊಟ್ಟೆನೂ ಶುದ್ಧ ಆಗುತ್ತೆ, ರಕ್ತನೂ ಶುದ್ಧ ಆಗುತ್ತೆ, ಕೂದಲಿಗೆ ಬೇಕಾಗಿರೋ ಪೋಷಕ ಸತ್ವಗಳು ಸಿಗ್ತವೆ. ಇನ್ನು ಬಾಂಡ್ಲಿ ತಲೆಗೆ ಮನೆ ಮದ್ದನ್ನು ನೋಡೋಣ. ಅದೇನು ಅಂದರೆ ಈ ಏನು ಅಂತ ಹೇಳಿದ್ರೆ ಜಟಾಮಾಸಿ, ಚಿತ್ರಮೂಲ, ಬ್ರಾಹ್ಮಿ ಇವುಗಳನ್ನು ಮತ್ತು ಭೃಂಗರಾಜ, ಈ ನಾಲ್ಕನ್ನು ಸಮ ಪ್ರಮಾಣದಲ್ಲಿ ಪೌಡರ್ ಮಾಡಿಕೊಂಡು ಸೇರಿಸ್ಕೋಬೇಕು. ಇವೆಲ್ಲ ಪೌಡರ್ಗಳು ಆಯುರ್ವೇದ ಅಂಗಡಿಗಳಲ್ಲಿ ಸಿಗ್ತವೆ. ಆ ಪೌಡ್ರನ್ನು ನಿಂಬೆಹಣ್ಣಿನ ರಸದಲ್ಲಿ ಮಿಕ್ಸ್ ಮಾಡಿ ತಲೆಗೆ ಹಚ್ಚಬೇಕು. ರಾತ್ರಿ ತಲೆಗೆ ಹಚ್ಚಬೇಕು, ಬೆಳಗ್ಗೆ ಎದ್ದು ಶೀಗೆಕಾಯಿ ಅಂಟೋಳಕಾಯಿಂದ ತಲೆ ತೊಳಿಬೇಕು. ಹೀಗೆ ಮಾಡ್ತಾ ಹೋಗಿ ಸ್ವಲ್ಪ ತಲೆಯಲ್ಲಿ ಗಾಯ, ಸಣ್ಣ ಸಣ್ಣ ಗುಳ್ಳೆಗಳಾಗಿ ಅವೆಲ್ಲ ಹೇರ್ ರೂಟ್ಸ್ಗಳು ಬಂದಾಗಿರ್ತಾವಲ್ಲ, ಸತ್ಯ ಹೋಗಿರ್ತಾವ ಅಂತ ಹೇಳ್ತಾರೆ ನೋಡ್ರಿ, ಅವು ಮತ್ತೆ ಪುನಶ್ಚೇತನಗೊಳ್ತವೆ, ಪುನರ್ ಕ್ರಿಯಾಶೀಲಗೊಳ್ತವೆ. ಈಗ ಬರಡು ಭೂಮಿಗೆ ನೀರು ಹಾಕಿದ್ರೆ ಅದರಲ್ಲಿ ಬೆಳೆ ಬೆಳಿಬೋತಾನೆ. ಭೂಮಿ ಬರಡಾಗಿರೋದಿಲ್ಲ, ಭೂಮಿಗೆ ಬೇಕಾಗಿರುವ ನೀರಿನ ಒಂದು ಕೊರತೆ ಇರ್ತದಲ್ಲಿ. ಆ ಬರಡು ಭೂಮಿಗೆ ಒಳ್ಳೆಯ ಆ ಹಸುವಿನ ಸಗಣಿ ಗೊಬ್ಬರ ಹಾಕಿ, ಮೂತ್ರವನ್ನು ಹಾಕಿ ಆ ಭೂಮಿಯನ್ನ ಮತ್ತೆ ಫಲವತ್ತು ಮಾಡ್ಬೋತಾನೆ. ಹಾಗೆ ಆ ಬರಡು ಬಿದ್ದಿರ್ತಕ್ಕಂಥ ತಲೆಯನ್ನ ಮತ್ತೆ ನಾವು ಫಲವತ್ತಾಗಿ ಆ ಮತ್ತು ಜೀವಶಕ್ತಿನ ಅದರಲ್ಲಿ ಸೃಷ್ಟಿ ಮಾಡಲಿಕ್ಕೆ ನಾವು ಆಹಾರ ಶುದ್ಧ ಮಾಡ್ಕೋಬೇಕು. ನಾವು ಯೋಗ ಪ್ರಾಣಾಯಾಮ ಮಾಡ್ತಾ ಮಾಡ್ತಾ ಜೀವಶಕ್ತಿಯನ್ನು ಕ್ರಿಯಾಶೀಲಗೊಳಿಸ್ಬೇಕು. ಅದ್ರ ಜೊತೆಗೆ ಮನೆ ಮದ್ದನ್ನು ಮಾಡ್ಕೋಬೇಕು. ಇದರಿಂದ ನಮ್ಮ ಕೂದಲು ಉದುರ್ತಕ್ಕಂಥ ಸಮಸ್ಯೆಗೆ, ಈ ಬಾಲ್ಡ್ ಹೇರ್ ಅಂತಕ್ಕಂಥ ತಾಮ್ರದ ಗಿಂಡಿ ಥರ ಇರ್ತದೆ ತಲೆ, ಅದಕ್ಕೆ ಬಾಂಡ್ಲಿ ತಲೆ ಅಂತಾರೆ. ಇಂತಹ ಸಮಸ್ಯೆಗೆ ಇದು ಪರಿಹಾರ. ಈ ನಾಲ್ಕು ಚೂರ್ಣಗಳನ್ನು ನಿಂಬೆ ರಸದಲ್ಲಿ ಕಲಸಿ ಹಚ್ಚಬೇಕು. ಒಂದ್ ಎರಡು ಮೂರು ತಿಂಗಳು ಹಚ್ಚಿದ್ರೆ ಕೂದಲು ಚಿಗುರಕ್ಕೆ ಶುರು ಆಗ್ತದೆ. ಆಮೇಲೆ ಎಲ್ಲ ಕೂದಲಿನ ಯಾವುದೇ ಸಮಸ್ಯೆ ಬರಬಾರ್ದು ಅಂತ ಹೇಳಿದ್ರೆ ಒಂದು ಒಳ್ಳೆಯ the best hair ಆಯಿಲನ್ನು ಮನೆಯಲ್ಲೇ ತಯಾರಿಸ್ಕೊಳ್ಳಿಕ್ಕೆ ನಾವು ಹೇಳ್ತೇವೆ. ಅದನ್ನು ಹೇಗೆ ಮಾಡೋದು ಅಂದರೆ, ಒಂದು ನೂರು ಗ್ರಾಮು ಈರುಳ್ಳಿಯನ್ನು ಪೇಸ್ಟ್ ತಯಾರು ಮಾಡಿ ಇಟ್ಕೊಳ್ಳಿ. ಆಮೇಲೆ ನೂರು ಗ್ರಾಮ್ ನೆನೆಸಿರೋ ಮೆಂತ್ಯದ ಪೇಸ್ಟು, ನೂರು ಗ್ರಾಮು ಕರಿಬೇವಿನ ಎಲೆ ಪೇಸ್ಟು, ನೂರು ಗ್ರಾಮು ದಾಸವಾಳ ಹೂವಿನ ಪೇಸ್ಟು, ನೂರು ಗ್ರಾಮು ದಾಸವಾಳ ಎಲೆ ಪೇಸ್ಟು, ಹಾಗೂ ನೂರು ಗ್ರಾಮು ಅಲೋವೆರಾ, ಹಾಗೂ ಇದರಲ್ಲಿ ನೂರು ಗ್ರಾಮ್ ಯಾವುದು ಅಂತ ಹೇಳಿದ್ರೆ ಭೃಂಗರಾಜ ಎಲೆಯ ಪೇಸ್ಟು, ನೂರು ಗ್ರಾಮು ನೆಲ್ಲಿಕಾಯಿ ಪೇಸ್ಟು, ನೂರು ಗ್ರಾಮು ಗುಲಾಬಿ ಹೂವಿನ ಪೊಕ್ಕಳೆಗಳನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ಇವೆಲ್ಲ ಪೇಸ್ಟನ್ನು ಏನು ಮಾಡ್ಬೇಕಂತ ಹೇಳಿದ್ರೆ ನಾಲ್ಕು ಲೀಟ್ರ್ ನೀರು ಹಾಕಿ ಕುದಿಸ್ಬೇಕು. ಅದು ಕುದ್ದು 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 ಏನು ಮಾಡಬೇಕು, ಅದು ಒಂದು ಲೀಟ್ರಿಗೆ ಇಳಿಬೇಕು. ಅದು ಎಳೆದಾಗ ಅದನ್ನೇನು ಮಾಡಬೇಕು, ಚೆನ್ನಾಗಿ ಬಟ್ಟೆಲಿ ಸೋಸ್ಬೇಕು, ಅದನ್ನು ಹಿಂಡಬೇಕು, ಹಿಂಡಬೇಕು, ಚೆನ್ನಾಗಿ ಹಿಂಡಬೇಕು. ಅದು ಹಿಂಡಿದ ಮೇಲೆ ಪದಾರ್ಥ ಬರ್ತಲ್ಲ, ಮತ್ತೆ ಪುನಃ ಅದೊಂದು ಪೇಸ್ಟ್ ಏನಿರ್ತಲ್ಲ ಗಟ್ಟಿ ಪದಾರ್ಥ ಹಿಂಡಿದಾಗ ಅದು ಬರ್ತದೆ. ಆ ಒಂದು ಪೇಸ್ಟ್ಗೆ ಮತ್ತೊಂದು ನಾಲ್ಕು ಲೀಟರ್ ನೀರು ಹಾಕಿ ಮತ್ತೆ ಕುದಿಸ್ಬೇಕು ಅದನ್ನ ಇನ್ನೊಂದ್ಸಲಿ ಕುದಿಸಿ ಅದನ್ನೇನು ಮಾಡ್ಬೇಕಂತ ಹೇಳಿದ್ರೆ ಅದನ್ನ ಎರಡು ಲೀಟ್ರಿಗೆ ಇಳಿಸ್ಬೇಕು. ಅದನ್ನೇನು ಮಾಡ್ಬೇಕು, ಚೆನ್ನಾಗಿ ಮತ್ತೆ ಹಿಂಡಿ ಚೆನ್ನಾಗಿ ಕೈಯಿಂದ ಹಿಂಡಿ ತೆಗಿಬೇಕು ಅದನ್ನು, ರಸ ಎಲ್ಲ ಅದನ್ನು ತೆಗೆದು ಬಟ್ಟೆಗೆ ಹಾಕಿ ಕೈಯಿಂದ ಹಿಂಡಬೇಕು ರಸನ. ಅದೆಲ್ಲ ಏನಿರ್ತದಲ್ಲ ಆ ಚರಟವನ್ನು ಬಿಸಾಕೋದು, ಆ ರಸ ಬರ್ತಲ್ಲ, ಮೊದಲು ಒಂದು ಲೀಟ್ರ್ ಬಂದಿತ್ತು, ಆಮೇಲೆ ಎರಡು ಲೀಟ್ರ್, ಟೋಟಲ್ ಮೂರು ಲೀಟ್ರ್ ಆಯಿತು. ಆ ಕಷಾಯವನ್ನು ಮತ್ತೇನು ಮಾಡ್ಬೇಕಂದ್ರೆ ಬರೀ ಕಷಾಯವನ್ನೇ ಕುದಿಸ್ಬೇಕು ಅದನ್ನು. ಅದು ಕುದ್ದು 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 ಮೂರು ಲೀಟ್ರಿಂದ ಒಂದು ಲೀಟ್ರಿಗೆ ಇಳಿಬೇಕು. ಆ ಒಂದು ಲೀಟ್ರ್ ಕಷಾಯವನ್ನು ಏನು ಮಾಡ್ಬೇಕಂತ ಹೇಳಿದ್ರೆ ಅರ್ಧ ಕೆ ಜಿ ಕೊಬ್ಬರಿ ಎಣ್ಣೆ ಅಥವಾ ಅರ್ಧ ಕೆ ಜಿ ಎಳ್ಳೆಣ್ಣೆ ಎರಡರಲ್ಲಿ ಒಂದು ಬಳಸ್ಬೋದು. ಅಥವಾ ಅರ್ಧ ಕೆ ಜಿಲಿ ಟೂ ಫಿಫ್ಟಿ ಎಮ್ ಎಲ್ ಕೊಬ್ಬರಿ ಎಣ್ಣೆ, ಟೂ ಫಿಫ್ಟಿ ಎಮ್ ಎಲ್ ಏನಂತ ಹೇಳಿದ್ರೆ ಈ ಎಳ್ಳೆಣ್ಣೆಯನ್ನು ಸೇರಿಸ್ಬೋದು. ಒಟ್ಟಿನಲ್ಲಿ ಅರ್ಧ ಕೆ ಜಿ ಆಗಬೇಕು. ಅರ್ಧ ಕೆ ಜಿ ಯಾವ್ದಾದ್ರು ಒಂದಾರು ಬಳಸ್ಬೋದು, ಅಥವಾ ಅರ್ಧ ಕೆ ಜಿಲಿ ಕಾಲು ಕೆ ಜಿ ಎಳ್ಳೆಣ್ಣೆ, ಕಾಲು ಕೆ ಜಿ ಕೊಬ್ಬರಿ ಎಣ್ಣೆ ಏನಾದರೂ ಹಾಕ್ಕೊಂಡು ಅರ್ಧ ಕೆ ಜಿ ಮಾಡ್ಕೊಳ್ಳೋದು. ಅದರಲ್ಲಿ ಒಂದು ಕೆ ಜಿ ಒಂದು ಲೀಟ್ರ್ ಕಷಾಯ ಹಾಕೋದು, ಹಾಕಿ ಚೆನ್ನಾಗಿ ಕುದಿಸೋದು. ಆ ಕಷಾಯದಲ್ಲಿರುವ ಎಲ್ಲ ಸತ್ವಗಳು ಕೂಡ ಈ ಎಣ್ಣೆಯಲ್ಲಿ ಸೇರ್ತವೆ. ಆ ಎಣ್ಣೆಯನ್ನು ನೀವು ತಲೆಗೆ ಹಚ್ಚಿ the best hair oil, world number one hair oil ಅಂತ ಹೇಳ್ಬೋದು ನಾವು ಅದನ್ನು. ಅದರಿಂದ ತಲೆ ಕೂದಲು ಹೆಂಗೆ ಚಿಗುರುತ್ತೆ ಅಂದರೆ, ಹೆಂಗೆ ಗಟ್ಟಿ ಆಗುತ್ತೆ, ಕೂದಲು ಕಟ್ಟಾಗೋದು, ಸೀಳೋದು, ಡ್ಯಾಂಡ್ರಫ್ ಆಗೋದು, ನೆರೆ ಕೂದಲಿನ ಸಮಸ್ಯೆ, ಇಂಥವೆಲ್ಲ ಸಮಸ್ಯೆಗಳಿಗೆ ಇದು the best hair oil ಅಂತ ಹೇಳ್ಬೋದು. ಇದನ್ನು ನೀವು ಮನೆಯಲ್ಲೇ ಮಾಡ್ಕೊಳ್ಬೋದು. ಮನೇಲಿ ಮಾಡ್ಕೊಳ್ಳಿಕ್ಕೆ ನಿಮಗೆ ಇದು ಆಗ್ತಾ ಇಲ್ಲ ಅಂತ ಹೇಳಿದ್ರೆ ನಮ್ಮಲ್ಲಿ ಕೇಶ ಸಂಜೀವಿನಿ, ಕೇಶ ಸಮೃದ್ಧಿ ತೈಲ ಅಂತ ಹೇಳಿ ನಾವು ಇಷ್ಟೆಲ್ಲ ಇನ್ನೂ ಹೆಚ್ಚು ಅನಮೂಲಿಕೆಯನ್ನು ಹಾಕಿ ತೈಲಗಳನ್ನು ಮಾಡಿದ್ದೇವೆ. ಆ ತೈಲಗಳನ್ನು ತಾವು ಬಳಸ್ಬೋದು. ಒಟ್ಟಿನಲ್ಲಿ ಈ ತೈಲ ಉಪಯೋಗ ಆಗ್ಬೇಕಂದ್ರೆ ನಮ್ಮ ಆಹಾರ ಪದ್ಧತಿ, ನಮ್ಮ ಜೀವನ ಪದ್ಧತಿ ಸರಿ ಇರಬೇಕು. ಇಲ್ಲ ಅಂದ್ರೆ ನೀವು ಎಷ್ಟೇ ತೈಲ ಹಾಕೋದ್ರಿಂದ ಉಪಯೋಗ ಆಗೋದಿಲ್ಲ. ಹೀಗೆ ತಲೆ ಕೂದಲುದಿರತಕ್ಕಂಥ ಸಮಸ್ಯೆಗೆ ಮೂಲ ಕಾರಣ ಅಂತ ಹೇಳಿದ್ರೆ ಅಜೀರ್ಣ ಮಲಬದ್ಧತೆಯ ಸಮಸ್ಯೆನೂ ಕೂಡ ಹೌದು. ಆ ಅಜೀರ್ಣ ಮಲಬದ್ಧತೆಗೆ ಸಮಸ್ಯೆಗೆ ಮೂಲ ಕಾರಣ ಅಂದ್ರೆ ನಮ್ಮ ಆಹಾರ ಪದ್ಧತಿ, ನಮ್ಮ ಜೀವನ ಕ್ರಮ ಕೆಟ್ಟಿರೋದು. ಅದಕ್ಕೆ ಸಮಯಕ್ಕೆ ಸರಿಯಾಗಿ ಆಹಾರ, ಸಮಯಕ್ಕೆ ಸರಿಯಾಗಿ ನಿದ್ರೆ ಇದ್ರೆ ಯಾವ ಕಾಯಿಲೆಗಳು ಬರೋದಿಲ್ಲ. ಅದಕ್ಕಾಗಿ ಎಂಟೊಂಬತ್ತು ಗಂಟೆ ಒಳಗಡೆ ಮಲಗಿ ಬೆಳಗ್ಗೆ ನಾಲ್ಕು ಗಂಟೆ ಒಳಗಡೆ ಏಳಿ. ಆಮೇಲೆ ಆಹಾರದಲ್ಲಿ ಬಹಳ ಮುಖ್ಯವಾಗಿ ನೀವೇನ್ ಮಾಡ್ಬೇಕಂದ್ರೆ ಸೊಪ್ಪು ತರಕಾರಿಗಳನ್ನ ಯಥೇಚ್ಛವಾಗಿ ಬಳಸಬೇಕು. ಅದರ ಜೊತೆ ಜೊತೆಗೆ ನೀವು ವಾರಕ್ಕೊಂದ್ಸಲಿ ಉಪವಾಸ ಮಾಡೋದು, ಸೊಪ್ಪು ತರಕಾರಿಗಳನ್ನು ತಿನ್ಕೊಂಡು ಹಣ್ಣುಗಳನ್ನು ತಿನ್ಕೊಂಡು ಒಂದ್ ದಿವಸ ಇರೋದು. ಉಪವಾಸ ಅಂದ್ರೆ ಊಟ ಬಿಡೋದಲ್ಲ, ಊಟದ ಬದಲಾಗಿ ಆಹಾರದ ಬದಲಾಗಿ ಬೇಯಿಸಿರೋ ಆಹಾರದ ಬದಲಾಗಿ ಸೊಪ್ಪು ತರಕಾರಿ ಹಣ್ಣುಗಳನ್ನು ಸೇವನೆ ಮಾಡೋದು. ಇದಿಷ್ಟು ದೇಹ ಶುದ್ಧಿಗೆ ಹಾಗೂ ದೇಹಕ್ಕೆ ಬೇಕಾಗಿರುವ ಪೋಷಕ ಸತ್ವಗಳ ಒಂದು ಕ್ರಿಯಾಶಕ್ತಿಗೆ ಮೂಲ ಆ ಸೂತ್ರವಾಗಿ ಕೆಲಸ ಮಾಡ್ತದೆ. ಹೀಗೆ ಈ ಒಂದು ಕೂದಲಿನ ಎಲ್ಲ ಸಮಸ್ಯೆಗಳಿಗೆ ಬೇಕಾಗಿರ್ತಕ್ಕಂಥ ಪರಿಹಾರ ಮಾರ್ಗಗಳನ್ನು ನೋಡಿದ್ರಲ್ಲ. ಈ ವಿಚಾರ ತಮಗಿಷ್ಟ ಆದರೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ಈ ಒಂದು ಚಾನಲನ್ನು ತಾವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ತಮ್ಮ ಪ್ರೀತಿ ವಿಶ್ವಾಸವೇ ನಮಗೆ ಶಕ್ತಿ. ತಾವು ಪ್ರೀತಿ ವಿಶ್ವಾಸದಿಂದ ನಮ್ಮನ್ನು ಇಷ್ಟೊಂದು ಪ್ರೋತ್ಸಾಹ ನೀಡ್ತಾ ಇದ್ದೀರಾ. ಆ ಪ್ರೀತಿ ಮತ್ತು ವಿಶ್ವಾಸಕ್ಕೆ ನಾವ್ಯಾವತ್ತೂ ನಿಮಗೆ ಚಿರಋಣಿಯಾಗಿರ್ತೇವೆ. ಹಾಗೆ ಆತ್ಮೀಯರೇ, ಮುಂದಿನ ಪೀಳಿಗೆಗೆ ಒಳ್ಳೆಯ ಸಂದೇಶಗಳನ್ನು ಕೊಟ್ಟು ಹೋಗೋದು ನಮ್ಮ ಆದ್ಯ ಕರ್ತವ್ಯ. ಅದಕ್ಕೆ ಯಾವುದ್ಯಾವುದೋ ವಿಡಿಯೋಗಳನ್ನು ಶೇರ್ ಮಾಡ್ತಾ ಇರ್ತೇವೆ. ಇಂಥ ವಿಡಿಯೋಗಳನ್ನು ಶೇರ್ ಮಾಡೋದ್ರಿಂದ ಮುಂದಿನ ಪೀಳಿಗೆಗೆ ಏನಾಗ್ತದೆ, ಇದು ಒಳ್ಳೆಯ ಸಂದೇಶ ಆಗುತ್ತೆ. ಯಾಕಂದರೆ ಎಷ್ಟೋ ಜನ ಕೂದಲು ಬರದೇ ಇರೋದಕ್ಕೆ ಎಷ್ಟೋ ಯುವಕರಿಗೆ ಮದುವೆ ಆಗೋ ತೊಂದರೆ ಆಗ್ತಾಯಿದೆ, ಮದುವೆ ನಿಂತು ಹೋಗ್ತಾಯಿದೆ. ಆ ಕೂದಲು ನೋಡಿ ಮದುವೆ ಆಗಬಾರ್ದು ನಿಜ, ಆದರೂ ಕೂಡ ಅಂಥ ಪರಿಸ್ಥಿತಿ ಈಗ ಏನಾಗಿದೆ, ಎಲ್ಲರ ಮೈಂಡ್ ಸೆಟ್ ಹಾಗಾಗಿದೆ. ಅದಕ್ಕಾಗಿ ನಾವು ಬಾಹ್ಯ ಸೌಂದರ್ಯವನ್ನು ಕಾಪಾಡ್ಕೊಳ್ಳೋದು ಎಷ್ಟು ಮುಖ್ಯನೋ ಅಷ್ಟು ಮುಂದಿನ ಪೀಳಿಗೆಯ ಬದುಕಿಗೆ ನಾವು ಆಸರೆಯಾಗಿ ನಿಲ್ಲೋದು ಕೂಡ ಅಷ್ಟೇ ಬಹಳ ಮುಖ್ಯ ಆಗ್ತದೆ. ಯಾಕಂದರೆ ಎಂತೆಂಥದೋ ಕೆಮಿಕಲ್ ಎಣ್ಣೆಗಳನ್ನು ಹಚ್ಕೊಂಡು ಏನೇನೋ ಕೆಮಿಕಲ್ ಚಿಕಿತ್ಸೆಯನ್ನು ತೆಗೆದುಕೊಂಡು ಭಾಳ ಜನ ದೊಡ್ಡ ದೊಡ್ಡ ಕ್ಯಾನ್ಸರ್ ಅಂತ ಮಾರಣಾಂತಿಕ ರೋಗಕ್ಕೆ ತುತ್ತಾಗ್ತಾರೆ ಕೂದಲಿನ ವಿಚಾರದಲ್ಲಿ. ಅದಕ್ಕಾಗಿ ಇದನ್ನು ತಡೆಗಟ್ಟಲಿಕ್ಕೆ ತಮ್ಮ ಒಂದು ಕಾರ್ಯ ಏನಂತ ಹೇಳಿದ್ರೆ ವಿಡಿಯೋನ ಹೆಚ್ಚು ಜನರಿಗೆ ಶೇರ್ ಮಾಡೋದ್ರಿಂದ ತಮಗೂ ಕೂಡ ಒಳ್ಳೆಯದು, ಮುಂದಿನ ತಮ್ಮ ಮಕ್ಕಳು ಮೊಮ್ಮಕ್ಕಳಿಗೂ ಕೂಡ ಈ ವಿಚಾರ ಹೆಚ್ಚಾಗಿ ಸ್ಪ್ರೆಡ್ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇದೇ ಪುಣ್ಯದ ಕೆಲಸ, ಇದೇ ನಾವು ಹುಟ್ಟಿ ಬಂದಿರಲಿಕ್ಕೆ ಮೂಲವಾಗಿರ್ತಕ್ಕಂಥ ಒಂದು ಶ್ರೇಯಸ್ಸು, ಅದಕ್ಕೆ ಅರ್ಥ ಬರ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.